ಈ ಒಂದು ಚಿತ್ರ ನನಗೆ ನಮಗೂ ಸಿನಿಮಾಗೂ ತುಂಬ ದೂರ. ಅಂದರೆ ನಮ್ಮ ವ್ಯವಹಾರ ಮತ್ತು ಕಸಬೆ ಬೇರೆ, ಅಂದರೆ ವ್ಯವಸಾಯಿಕ ಕಸಬಲ್ಲಿದ್ದವ್ರು ನಾವು. ನಮ್ಮೂರಿನ ಹುಡುಗ ಕುಮಾರ, ನಾವೆಲ್ಲ ಒಂದೇ ಹಟ್ಟಿ ಕೇರಿಲಿದ್ದಂಥವ್ರು. ಮೊದಲಿಂದನೂ ಸಿನಿಮಾ ಬಗ್ಗೆ ಮತ್ತು ಡೈರೆಕ್ಷನ್ ಬಗ್ಗೆ ಆ, ಕತೆಗಳನ್ನ ಸಾಕಷ್ಟು ಹೇಳ್ತಾ ಬೆಳೀತಾ ಇದ್ದಂಥವ್ರು. ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಅಂತ ಒಂದು ಸಿನಿಮಾ ಬಂದಾಗ ಆ, ನಾವು ತುಂಬ ನಮ್ಮೂರಲ್ಲಿ ಈ ಥರದ ಒಂದು ಒಳ್ಳೆ ಪ್ರತಿಭೆ ಬೆಳೀತಾ ಇದೆಯಲ್ಲ ಅಂತ ತುಂಬ ಖುಷಿ ಆಯಿತು. ಆತ ಹೇಳ್ತಾ ಇದ್ದ, ಆ, ಒಂದು ಒಂದು ಸಿನಿಮಾ ನೀವು ಮಾಡಬೇಕು, ನಾನು ನಿಮ್ಮ ಜೊತೆ ಒಂದು ಸಿನಿಮಾ ಮಾಡಬೇಕು ಅಂತ ಹೇಳಿ. ಸುಮಾರು ಹೆಚ್ಚು ಕಮ್ಮಿ ಒಂದು ಎರಡು ಮೂರು ವರ್ಷದಿಂದನೂ ಇದ್ರ ಬಗ್ಗೆ ಮಾತುಕತೆ ಮಾಡ್ತಾ ಇದ್ರು. ನಾನು ಸುಮ್ಮನೆ ಕಾಗೆ ಹಾರ್ಸಿವಿ ಅವ್ರಿಗೆ, ಆ, ನೋಡೋಣ ಮಾತಾಡೋಣ, ಆ, ನೋಡೋಣ ಮಾತಾಡೋಣ ಅಂತ. ಆ, ಮೊನ್ನೆ ಈ ಕತೆ ತಗೊಂಬಂದಾಗ ಒಂದು ನೈಜ ಕಥೆ, ಮಹಾರಾಷ್ಟ್ರದಲ್ಲಿ ನಡೆದಂಥ ಒಂದು ನೈಜ ಕತೆ ತಗೊಂಬಂದೆ. ಅದ್ರದ್ದೊಂದಷ್ಟು ವಿಡಿಯೋ ಕ್ಲಿಪ್ಗಳನ್ನೆಲ್ಲ ತೋರಿಸಿ ಆ ಕತೆ ಸಾರಾಂಶ ಹೇಳಿದ್ಮೇಲೆ ನಂಗೆ ತುಂಬಾ ಕತೆ ಇಷ್ಟ ಆಯಿತು.